Shri ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. Mithuna Rashi June ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಒಂದನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಗ್ರಹ ಮೀನ ರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಆಮೇಲೆ ಪಂಚಮಾಧಿಪತಿಯಾದಂತಹ ಶುಕ್ರ ಮತ್ತು ವ್ಯಯಾಧಿಪತಿಯಾದಂತಹ ಶುಕ್ರ ಹನ್ನೆರಡನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಕುಜ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ಮಂಗಳ ಗ್ರಹ ಆರನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ, ಹನ್ನೊಂದನೇ ಮನೆಯಲ್ಲಿ ಸಂಚಾರ. ಆರನೇ ಮನೆ ಅಂದ್ರೆ ಸರ್ವೀಸ್. ಯಾರು ಸರ್ವೀಸ್ ಓರಿಯೆಂಟೆಡ್ ಕೆಲಸ ಮಾಡ್ತಾ ಇದ್ದೀರಿ, ಅನುಕೂಲ ಆಗುತ್ತೆ. ನಿಮ್ಗೆ ಏನಾದ್ರು ಲಿಟಿಗೇಷನ್ ಇದ್ರೆ ಕೋರ್ಟ್ ಅಲ್ಲಿ ನಿಮ್ ಪರವಾಗಿ ನಿಮಗೆ ಗೆಲುವು ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಸರ್ವೆಂಟ್ಸ್ ಇಂದ ನಿಮ್ಗೆ ಲಾಭ ಆಗುತ್ತೆ. ನಿಮ್ಮ ಶತ್ರುಗಳಿಂದನೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಫಾರಿನರ್ಸ್ ಜೊತೆ ಕೆಲಸ ಮಾಡ್ಬೇಕಾಗತ್ತೆ, ಆ ಫಾರಿನರ್ಸ್ ಇಂದನೂ ಕೂಡ ನಿಮಗೆ ಲಾಭ ಆಗುತ್ತೆ. ಲಾಭಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ನೇಹಿತರಿಂದ ಲಾಭ ಆಗುತ್ತೆ. ನೀವು ಸೋಷಿಯಲ್ ಆಕ್ಟಿವಿಟಿಗಳಲ್ಲಿದ್ರೆ ಅಲ್ಲಿ ನಿಮಗೆ ಲಾಭ ಆಗುತ್ತೆ. ನಿಮಗಿಂತ ದೊಡ್ಡವರು elder brother and elder sister ಅವರಿಂದ ಲಾಭ ಆಗುತ್ತೆ. ಸನ್ ಇನ್ ಲಾ ಮತ್ತೆ ಬ್ರದರ್, ಸನ್ ಇನ್ ಲಾ ಮತ್ತೆ ಡಾಟರ್ ಇನ್ ಲಾ, ಸೊಸೆ ಮತ್ತೆ ಅಳಿಯನಿಂದನೂ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಕುಜ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಕುಜ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಯಾಕಂದ್ರೆ ಕುಜ ಏಕಾದಶ ಸ್ಥಾನದಲ್ಲಿ ಪ್ರಬಲವಾದ ಆರೋಗ್ಯವನ್ನು ಕೂಡ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಯಾಕಂದ್ರೆ ರೋಗಾಧಿಪತಿ ಕುಜ ಹನ್ನೊಂದನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮ್ಗಿರೋ ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ. ಸ್ನೇಹಿತರ ಮುಖಾಂತರ ಲಾಭ, ವಿವಾಹ ಯೋಗ ಉಂಟಾಗುತ್ತೆ ಮಿಥುನ ರಾಶಿ ಜಾತಕರಿಗೆ. ಗುರುಬಲ ಇಲ್ಲ ಅಲ್ವಾ ಗುರುಜಿ, ಹಾಗಾದ್ರೂ ಕೂಡ ವಿವಾಹ ಯೋಗ ಉಂಟಾಗುತ್ತಾ? ಎಸ್, ಮಂಗಳ ಕೂಡ ವಿವಾಹಕ್ಕೆ ಕಾರಕ ಗ್ರಹ, ಶುಕ್ರ ಕೂಡ ವಿವಾಹಕ್ಕೆ ಕಾರಕ ಗ್ರಹ. ಹಾಗಾದ್ರೆ ಮಂಗಳ ಲಾಭ ಸ್ಥಾನ ಸಂಚಾರ ಆದಾಗ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡಿಬೇಕು, ವಿವಾಹ ಯೋಗ ಉಂಟಾಗುತ್ತೆ. ವಿವಾಹ ಯೋಗ ಉಂಟಾದಾಗ ವಿವಾಹ ಆಗೋಕ್ಕಿಂತ ಮೊದಲು ಇಬ್ಬರ ಜಾತಕಗಳನ್ನ ತೋರಿಸಿ, ನಿಮಗೆ ಸಿಗುವಂತಹ ವರ ಅವನ ಆಯುಷ್ಯ ಚೆನ್ನಾಗಿದೆಯಾ, ಆರೋಗ್ಯ ಚೆನ್ನಾಗಿದೆಯಾ, ಮಕ್ಕಳಾಗ್ತಾರ ಇಲ್ವಾ ಎಲ್ಲ ನೋಡ್ಬೇಕು. ಬರೀ ಹಣ ಒಂದೇ ನೋಡೋದಕ್ಕಿಂತ ಗುಣ ಕೂಡ ನೋಡೋದು ಬಹಳ ಮುಖ್ಯ ಅನ್ನೋದು ಮರಿಬಾರ್ದು. ಆಯುಷ್ಯ ಇಲ್ಲ ಅಂದ್ರೆ ಮತ್ತೆ ಮರುವಿವಾಹ ಆಗ್ಬೇಕಾಗುತ್ತೆ. ಅಥವಾ ನಿಮ್ಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಂತಾರ ಇಲ್ವಾ ಅನ್ನೋದು ಕೂಡ ನೀವು ನೋಡ್ಬೇಕು. ಸ್ನೇಹಿತರ ಮುಖಾಂತರ ಲಾಭ ಆಗುತ್ತೆ ಅಂತ ಹೇಳಿದೆ. ಮಕ್ಕಳು ಆಗದೆ ಇರೋರಿಗೆ ಮಕ್ಕಳಾಗುವ ಯೋಗ, ಭೂಮಿ ವ್ಯವಹಾರದಿಂದ ಲಾಭ, ವೈಭವ, ಮೋಜುಗಳನ್ನ ನೀವು ಈ ತಿಂಗಳು ಅನುಭವಿಸ್ತೀರಾ. ನೀವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಶಾಂತಿ ಪ್ರಾಪ್ತಿಯಾಗುತ್ತೆ, ಮತ್ತೆ ಜಯ ಕೂಡ ಪಡಿತೀರಿ. ಸಹೋದರ ಸಹೋದರಿಯರಿಂದ ಲಾಭ, ಅನುಕೂಲಗಳು. ನಾನು ಆಗ್ಲೇ ಹೇಳಿದೆ, ಕೋರ್ಟ್ ಕೇಸ್ ಇರ್ಬೋದು, ವ್ಯಾಜ್ಯಗಳಿರ್ಬೋದು, ಕಲಹಗಳಿದ್ರು ಕೂಡ ಅದರಲ್ಲೂ ಕೂಡ ನಿಮ್ಗೆ ಜಯ. ನೋಡಿ, ಈ ತರ ಕುಜ ಪೊಲೀಸ್ ಆಫೀಸರ್ಸ್ಗಳಿಗೂ ಕೂಡ ತುಂಬಾ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರು, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋರು, ಸ್ಪೋರ್ಟ್ಸ್ ಪರ್ಸನ್ಸ್ಗೆಲ್ಲ ಗೆಲುವು ಪ್ರಾಪ್ತಿಯಾಗುತ್ತೆ. ಸರ್ಜನ್ಗಳಿಗೆ ಒಳ್ಳೆ ಧನಲಾಭ ಮಾಡ್ಕೊಂತೀರಿ. ಬ್ಲಡ್ ಬ್ಯಾಂಕ್ನವ್ರಿಗೂ ಕೂಡ ಅನುಕೂಲಗಳಾಗುತ್ತೆ. ಆಮೇಲೆ ಇಂಜಿನಿಯರ್ಸ್ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಮೆಷಿನ್ ಮೆಷಿನ್ ವೆಪನ್ಸ್ ಮಾಡುವಂಥವ್ರು, ಅದ್ರ ಜೊತೆ ಕೆಲಸ ಮಾಡುವಂಥವ್ರಿಗೂ ಕೂಡ ಉತ್ತಮವಾದ ಸಮಯ ಅನ್ನೋದು ಒಂದನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಿಥುನ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹನ್ನೆರಡನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾನು ಹೇಳಿದೆ, ಶುಕ್ರ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಎಲ್ಲಾ ಪ್ರಾಪಂಚಿಕ ಅನುಕೂಲಗಳನ್ನ ಶುಕ್ರ ಕೊಡ್ತಾನೆ. ಈ ಲಗ್ನ ಅಥವಾ ಜನ್ಮ ರಾಶಿ ಅಂದಾಗ ಈ ಜನ್ಮವನ್ನ ತೋರಿಸುತ್ತೆ. ಪಂಚಮ ಭಾವ ಅಂದಾಗ ಹಿಂದಿನ ಜನ್ಮ ಪೂರ್ವ ಪುಣ್ಯವನ್ನ ತೋರಿಸುತ್ತೆ. ಪಂಚಮಾ ಪಂಚಮಾಧಿಪತಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಇಷ್ಟ ದೇವರಿಂದ ನಿಮಗೆ ಆಶೀರ್ವಾದ ಸಿಕ್ಕಿ ಹಿಂದಿನ ಜನ್ಮದ ಪುಣ್ಯ ಫಲವನ್ನ ಅನುಭವಿಸಿ, ಹಿಂದಿನ ಜನ್ಮದ ಪುಣ್ಯ ಫಲವನ್ನ ಈ ಜನ್ಮದಲ್ಲಿ ಅನುಭವಿಸಕ್ಕೂ ಯೋಗ ಬರಬೇಕು. ನಾವು ದೇವರುಗಳನ್ನ ಯಾಕೆ ಪ್ರಾರ್ಥನೆ ಮಾಡ್ತೀವಿ ಅಂದ್ರೆ ನಾವು ಮಾಡಿರುವಂತ ಪುಣ್ಯ ಫಲವನ್ನ ಪಡೆಯೋದಕ್ಕೋಸ್ಕರ. ಹಾಗೆ ಪಂಚಮ ಸ್ಥಾನ ಆಕ್ಟಿವೇಟ್ ಆಗೋದ್ರಿಂದ ನಿಮ್ಮ ಪೂರ್ವ ಪುಣ್ಯ ಆಕ್ಟಿವೇಟ್ ಆಗುತ್ತೆ. ಆಗ ನಿಮ್ಮ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ.
ಸ್ತ್ರೀಯಿಂದ ಅಥವಾ ಸ್ತ್ರೀ ದೇವತೆಯಿಂದ ಅನುಕೂಲ ಆಗುತ್ತೆ. ನಿಮ್ಗೇನಾದ್ರೂ ಮಗಳಿದ್ರೆ, ಮಗಳಿಂದ ಫಸ್ಟ್ ಮಗಳಿದ್ರೆ ಅವ್ರ ಫಸ್ಟ್ ಮಗು ಯಾವ್ದಿರುತ್ತೋ ಆ ಮಗುವಿಂದ ನಿಮಗೆ ಅನುಕೂಲ. ಅದು ಹೆಣ್ಣು ಮಗು ಇದ್ರೆ ತುಂಬಾ ಅನುಕೂಲಗಳು ಕೂಡ ಆಗುವ ಸಾಧ್ಯತೆಗಳಿದೆ. ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಲಕ್ಸುರಿ ಲೈಫ್ ಬೇಕು ಅಂದಾಗ ಲಕ್ಸುರಿ ಲೈಫ್ನು ಕೂಡ ಅನುಭವಿಸುವಂತ ಯೋಗವನ್ನ ಶುಕ್ರ ಕೊಡ್ತಾನೆ. ಐದನೇ ಮನೆ ಅಂದಾಗ ಏನಂತ ಹೇಳ್ತೀವಿ? ಮಕ್ಕಳು. ಮಕ್ಕಳು ನಿಮ್ಮನ್ನ ತುಂಬಾ ಇಷ್ಟಪಡುವಂಥದ್ದು, ಅಥವಾ ನಿಮ್ಮ ಪ್ರಿಯತಮ ಪ್ರಿಯತಮೆಯಿಂದ ನಿಮಗೆಲ್ಲ ಅನುಕೂಲಗಳಾಗುವಂಥದ್ದು. ಇನ್ನು ಕೆಲವರು ಗ್ಯಾಮ್ಲಿಂಗ್, ಮ್ಯಾಚ್ ಫಿಕ್ಸಿಂಗ್ ಈ ಥರ ಎಲ್ಲ, ಆಮೇಲೆ ಶೇರ್ ಮಾರ್ಕೆಟ್ ಇದರಲ್ಲೆಲ್ಲ ಧನ ಲಾಭವನ್ನ ಮಾಡಿಕೊಳ್ಳುವ ಸಾಧ್ಯತೆಗಳಿದೆ ಮಿಥುನ ರಾಶಿಯವರು. ಆದರೆ ಶುಕ್ರನ ಜೊತೆ ಚಂದ್ರ ಇರೋದ್ರಿಂದ ಸ್ತ್ರೀಯರಾಗಿದ್ದರೆ ಕೆಲವು ಸಮಯದಲ್ಲಿ ಅಪಮಾನಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ, ಎಚ್ಚರ. ಮಿಥುನ ರಾಶಿಯವರಿಗೆ ಲೈಂಗಿಕ ಸುಖ, ಪ್ರಣಯ ಸುಖ, ಸ್ನೇಹ ಸುಖ ಇವೆಲ್ಲ ಪ್ರಾಪ್ತಿಯಾಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತೆ. ಅದರಲ್ಲೂ ಮದ್ಯ ವ್ಯಾಪಾರ, ಸುಂದರವಾದ ಉಡುಪುಗಳ ಮಾರಾಟ ವ್ಯಾಪಾರ, ಕಮರ್ಷಿಯಲ್ ವ್ಯಾಪಾರದಲ್ಲಿ ಲಾಭ, ಮತ್ತೆ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಬಟ್ಟೆಗಳ ವ್ಯಾಪಾರಸ್ಥರಿಗೂ ಕೂಡ ಧನ ಲಾಭ ಆಗುತ್ತೆ. ಸುಂದರ ವಸ್ತ್ರಗಳ ಲಾಭ, ಉತ್ತಮ ವಾಕ್ಚತುರರಾಗಿರ್ತೀರಿ, ಅಂತಸ್ತು ಹೆಚ್ಚಾಗುತ್ತೆ. ವಿವಾಹ ಆಗಿರೋರಿಗೆ ದಾಂಪತ್ಯ ಸುಖ ಪ್ರಾಪ್ತಿಯಾಗುತ್ತೆ. ಒಡವೆ, ವಸ್ತ್ರ, ವಾಹನಗಳನ್ನ ಖರೀದಿ ಮಾಡುವಂತಹ ಯೋಗ ಕೂಡ ಮಿಥುನ ರಾಶಿಯವರಿಗೆ ಶುಕ್ರ ಮಹಾದಶೆ ನಿಮ್ಮ ಜಾತಕದಲ್ಲಿ ನಡೀತಾ ಇದ್ರೆ ಇವೆಲ್ಲ ಕೂಡ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಯಾಕಂದ್ರೆ ಶುಕ್ರ ವ್ಯಯಾಧಿಪತಿ, ಬೆಡ್ ಕಂಫರ್ಟ್ ಅನ್ನು ತೋರಿಸ್ತಾನೆ. ಪಂಚಮಾಧಿಪತಿ ಪೂರ್ವ ಪುಣ್ಯವನ್ನು ತೋರಿಸ್ತಾನೆ. ವ್ಯಯ ಅಂದ್ರೆ ಯಾವುದರಲ್ಲಿ ಸುಖ, ವಿದೇಶ ಪ್ರಯಾಣ, ವಿದೇಶದಲ್ಲಿ ನೀವೇನ ಸೆಟ್ಲ್ ಆಗಿದ್ರೆ, ಯುರೋಪ್ ದೇಶಗಳಲ್ಲಿ ನೀವೇನ ಸೆಟ್ಲ್ ಆಗಿದ್ರೆ, ಅಥವಾ ಅರಬ್ ಈ ತರ ದೇಶಗಳಲ್ಲಿ ಸೆಟ್ಲ್ ಆಗಿದ್ರೆ ಅಲ್ಲಿ ನೀವು ಸುಖವನ್ನ ಅನುಭವಿಸ್ತೀರಿ. ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡೋರಿಗೆ ಧನಲಾಭ ಪ್ರಾಪ್ತಿಯಾಗುತ್ತೆ ಮಿಥುನ ರಾಶಿ ಜಾತಕರಿಗೆ. ಬುಧ ಜನ್ಮ ರಾಶಿಗೆ ಸಂಚಾರ ಆಗ್ತಿದೆ. ನಿಮಗೆ ಬುಧ ದಶೆ ಇದ್ರೆ ಬಹಳ ಎಚ್ಚರ. ಲಂಚ ಪಡೆಯುವ ವ್ಯಕ್ತಿಯಿಂದ ತಮ್ಮ ಧನವನ್ನ ಕಳೆದುಕೊಳ್ಳುವ ಸಾಧ್ಯತೆಗಳಿರುತ್ತೆ. ಸಂಬಂಧಿಕರ ಜೊತೆ ಶತ್ರುತ್ವ ಬೆಳೆಯುವ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಸರವಾಸ ಮತ್ತು ಕಲಹಗಳು ಹೆಚ್ಚಾಗುತ್ತೆ. ಕೆಲವರಿಗೆ ಅಗೌರವ, ತೊಂದರೆಗಳು, ಆತಂಕ, ಎಲ್ಲಾ ರೀತಿ ಗಲಿಬಿಲಿ, ಜ್ಞಾನಹೀನ ಆಗೋದು, ಜ್ಞಾನನೇ ಮರ್ತೋಗುವಂಥದ್ದು, ಪಿತ್ತ ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ದೇಹದಲ್ಲಿ ಉರಿ ಉರಿಯಾಗುವ ಸಾಧ್ಯತೆಗಳಿದೆ. ಬುಧ ನಿಮಗೇನಾದರೂ ಹೇಗಿದೆ ನಿಮ್ಮ ಜಾತಕದಲ್ಲಿ ಅನ್ನೋದನ್ನ ಇದು ನಾನು ಗೋಚಾರ ಫಲಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೀವು ತೋರಿಸ್ಬೇಕಾಗುತ್ತೆ. ಬುಧ ಜನ್ಮ ರಾಶಿಗೆ ಸಂಚಾರ ಆದಾಗ ನೆಗೆಟಿವ್ ಎಫೆಕ್ಟ್ ಅನ್ನ ಕೊಡ್ತಾನೆ. ಸೂರ್ಯ ಮೂರನೇ ಮನೆ ಅಧಿಪತಿ ನಿಮ್ಮ ಜನ್ಮ ರಾಶಿಯಲ್ಲೇ ಮಿಥುನ ರಾಶಿಯವರಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಮುಖ ಸಂಬಂಧಿ ವ್ಯಾಧಿಗಳು, ಮಾನಸಿಕವಾಗಿ ಅಸ್ವಸ್ಥರು, ಕಣ್ಣುಗಳ ತೊಂದರೆಗಳಾಗುವಂಥದ್ದು, ಶೀಘ್ರ ಕೋಪ, ಕೆಲವರಿಗೆ ನಿಶಕ್ತಿ, ಪಿತ್ರಾರ್ಜಿತ ಆಸ್ತಿಗಳಿಗೆ ವ್ಯಾಜ್ಯಗಳು, ಹೃದಯ ಸಂಬಂಧ ವ್ಯಾಧಿಗಳು ಉಂಟಾಗುವ ಸಾಧ್ಯತೆಗಳಿದೆ, ಎಚ್ಚರ. ರಕ್ತದೊತ್ತಡ ಸಂಬಂಧ ವ್ಯಾಧಿಗಳು, ಕೆಲವರಿಗೆ ಕೆಮ್ಮು, ನೆಗಡಿ, ನರಗಳ ದೌರ್ಬಲ್ಯ, ಕೆಲವರು ಅಧಿಕಾರ ಆಡಳಿತವನ್ನ ಕಳೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇರುತ್ತೆ, ಎಚ್ಚರ. ಯಾವಾಗ ಸೂರ್ಯ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ ಅವಾಗ ಕೂದಲು ಉದುರೋಕ್ಕೂ ಕೂಡ ಹೆಚ್ಚಾಗುವ ಸಾಧ್ಯತೆಗಳು ಇದೆ. ನಾಲ್ಕನೇ ಮನೆ ಅಧಿಪತಿ ಬುಧ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಬುಧ ನೆಗೆಟಿವ್ ಎಫೆಕ್ಟ್ ಇರೋದ್ರಿಂದ ಲಾಯರ್ಗಳಿಗೆ ಸುಖ ಇಲ್ಲ, ತಾಯಿಗೆ ಸುಖ ಇಲ್ಲ. ಯಾವುದೇ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ಬೇಕಾದ್ರೆ ಮಿಥುನ ರಾಶಿಯವರು ಈ ತಿಂಗಳು ಪಬ್ಲಿಷ್ ಮಾಡಬೇಡಿ. ಆಡಿಟರ್ಗಳಿಗೆ, ಅಕೌಂಟೆಂಟ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ನಿಮ್ಮ ಬಾಯ್ ಫ್ರೆಂಡ್ ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ನಿಮ್ಮ ಮಾತು ಕೇಳದೆ ಫೋನ್ ಎತ್ತದೇ ಇದ್ದಾಗ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ವ್ಯತ್ಯಾಸಗಳಾಗುವ ಮಾನಸಿಕ ವ್ಯಸ್ತ ವ್ಯತ್ಯಾಸಗಳಾಗುವ ಸಾಧ್ಯತೆಗಳಿರುತ್ತೆ. ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ಇನ್ನು ಆರನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿ ಕುಜ ಇರೋದ್ರಿಂದ ನೀವು ಸರ್ವಿಸ್ ಕೆಲಸ, ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು, ಗೈಡೆನ್ಸ್ ಕೊಡುವಂಥದ್ದು, ಈ ತರ ಕೆಲಸ ಕಾರ್ಯಗಳು ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ರೆ ಲಾಭ ಆಗುತ್ತೆ, ಡಿಫೆನ್ಸ್ ಅಲ್ಲಿ ಇದ್ರೂ ಕೂಡ ಲಾಭ ಆಗುತ್ತೆ. ಇನ್ನು ಸಪ್ತಮಾಧಿಪತಿ ವ್ಯಯಸ್ಥಾನದಲ್ಲಿರೋದ್ರಿಂದ ಕೆಲವರು ವಿವಾಹ ಜೀವನದಲ್ಲಿ ಸಪ್ರೇಷನ್ನು ಆಗ್ಬೋದು, ಕೆಲವರಿಗೆ ದಾಂಪತ್ಯ ಸುಖನೂ ಸಿಗದೆ ಇರ್ಬೋದು. ಅಂಥವರು ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸಿ. ಇನ್ನು ಅಷ್ಟಮಾಧಿಪತಿಯಾದಂಥ ಶನಿದೇವರು ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಮತ್ತೆ ದಶಮದಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ವಿದೇಶದಲ್ಲಿ ಕೆಲಸ ಕಾರ್ಯಗಳು ಮಾಡೋರಿಗೆ ಅಭಿವೃದ್ಧಿ.
ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಹಾಗಾದ್ರೆ ಮಿಥುನ ರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು ಈ ತಿಂಗಳು ಅಂದಾಗ, ಬಡ ಮಕ್ಕಳಿಗೆ ಓದೋದಕ್ಕೆ ಬರೆಯೋದಿಕ್ಕೆ ಅನುಕೂಲಗಳನ್ನ ಏನು ಅವಶ್ಯಕತೆಗಳಿದೆ ಅಂಥದನ್ನ ಅವ್ರಿಗೆ ಪೂರೈಸಿ, ಅವಾಗ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಓದೋ ಮಕ್ಕಳಿಗೆ ಪುಸ್ತಕ ಬೇಕಾಗುತ್ತೆ, ಪೆನ್ ಬೇಕಾಗುತ್ತೆ, ಎಕ್ಸಾಮ್ಗೆ ರಟ್ಟು ಬೇಕಾಗುತ್ತೆ, ಬ್ಯಾಗ್ ಬೇಕಾಗುತ್ತೆ, ವಸ್ತ್ರಗಳು ಬೇಕಾಗುತ್ತೆ. ಹಾಗೆ ಓದೋದಕ್ಕೆ ಬರೆಯೋದಕ್ಕೆ ಏನು ಅವಶ್ಯಕತೆ ಇದೆ ಅದನ್ನ ನೀವು ಪೂರೈಸಬೇಕು. ಅವಾಗ ನಿಮಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.